10ನೇ ತರಗತಿ ಪಾಸಾದಂಥ ಅಭ್ಯರ್ಥಿಗಳಿಗೆ SSC staff selection ಕಮಿಷನ್ನಲ್ಲಿ MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ 1075 ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋವನ್ನು ಮಾಡಿದ್ದೇನೆ. ಅದು ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟ್ ಯಾವಾಗಪ್ಪ ಅಂದ್ರೆ 26 ಜೂನ್ 2025ರಿಂದ ಪ್ರಾರಂಭವಾಗಿ 24 ಜುಲೈ 2025, 24 ಜುಲೈ 2025ರವರೆಗೆ ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು ಅಭ್ಯರ್ಥಿಗಳೇ. ಇದು 10ನೇ ತರಗತಿ ಪಾಸ್ ಆದಂಥ ಅಭ್ಯರ್ಥಿಗಳು. 10ನೇ ತರಗತಿಯಲ್ಲಿ ಯಾವುದೇ ರೀತಿ ನಿಮ್ಮ ಮೆರಿಟಿಗೆ ಏನಪ್ಪ ಅಂದ್ರೆ ಪರ್ಸೆಂಟೇಜ್ ಎಷ್ಟಾಗಿರಬೇಕು, ಪ್ರತಿಯೊಂದು ವಿಷಯಕ್ಕೆ ಎಷ್ಟು ಮಾರ್ಕ್ಸ್ ತೊಗೊಂಡಿರಬೇಕು, ಆ ರೀತಿ ಏನೂ ಇಲ್ಲ. ನೀವು 10th just pass ಆದರೆ ಸಾಕ್ರಿ. ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ಹಾಕಲಿಕ್ಕೆ ನಿಮ್ಗೆ ಒಳ್ಳೆಯ ಅವಕಾಶ ಇದೆ. ಹಾಗಾದರೆ ಅಭ್ಯರ್ಥಿಗಳೇ, ಇದು SSCಯಲ್ಲಿ MTS ಮತ್ತು ಹವಾಲ್ದಾರ್ ಅಂದರೆ ಏನು, ಆಮೇಲೆ ಹವಾಲ್ದಾರ್ ನೌಕರಿ ಯಾವ ರೀತಿ ಮಾಡಬೇಕು, ಆಮೇಲೆ ಎಲ್ಲೆಲ್ಲಿ ಹವಾಲ್ದಾರ್ ನೌಕರಿ ಜಾಬ್ ಮಾಡಲಿಕ್ಕೆ ಅವಕಾಶ ಇರ್ತದೆ MTS ಮತ್ತು ಹವಾಲ್ದಾರ್ SSC ಒಳಗೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೀಗ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅಭ್ಯರ್ಥಿಗಳೇ, ಈ ಪರೀಕ್ಷೆ MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪರೀಕ್ಷೆ ಯಾವ ರೀತಿ ಇರ್ತದೆ, ಆಮೇಲೆ ಪರೀಕ್ಷೆ ಫಸ್ಟು ಮತ್ತು ಸೆಕೆಂಡ್ ಅಂತ ಎರಡು ರೀತಿ ಬರ್ತಾವೆ, ಅದರಲ್ಲಿ ಪ್ರಶ್ನೆಗಳು ಎಷ್ಟು ಬರ್ತಾವೆ, ಪ್ರತಿಯೊಂದು ಮಾಹಿತಿಗಳನ್ನು ನಾನು ನಿಮಗೀಗ ಹೇಳ್ತಾ ಇದ್ದೀನಿ. ಫಿಸಿಕಲ್ ಯಾವ ರೀತಿ ಇರ್ತದೆ, ಮೆಡಿಕಲ್ ಯಾವ ರೀತಿ ಇರ್ತದೆ, ಆಮೇಲೆ ಪರೀಕ್ಷಾ ಕೇಂದ್ರಗಳು ಎಲ್ಲೆಲ್ಲಿದಾವೆ, ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಭ್ಯರ್ಥಿಗಳೇ. ಹಾಗಾದರೆ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಅಭ್ಯರ್ಥಿಗಳು. ಅದೇ ರೀತಿಯಾಗಿ ನಮ್ಮ ಫೇಸ್ಬುಕ್ನಲ್ಲಿ ವಿಡಿಯೋನ ನೋಡ್ತಕ್ಕಂಥ ಅಭ್ಯರ್ಥಿಗಳು ನಮ್ಮ ಫೇಸ್ಬುಕ್ಕನ್ನು ಪೇಜವನ್ನು ಫಾಲೋ ಮಾಡಿರಿ ಅಭ್ಯರ್ಥಿಗಳೇ. ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ನೀವು ಕಮೆಂಟ್ಗಳನ್ನು ಮಾಡ್ತಾಯಿರಿ. ಪ್ರತಿಯೊಂದು ಉದ್ಯೋಗ ಮಾಹಿತಿಯನ್ನು ನಾವು ಜಾಬ್ ಬಗ್ಗೆ ಸ್ಟೇಟ್ ಆಗಿರ್ಬೋದು, ಸೆಂಟ್ರಲ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ ಅಭ್ಯರ್ಥಿಗಳೇ. ಹಾಗಾದರೆ ನೇರವಾಗಿ ನಾವು ವಿಷಯಕ್ಕೆ ಬರೋಣ. ಇನ್ನೊಂದು ಏನಪ್ಪ ಅಂದ್ರೆ MTS online ಅರ್ಜಿ ಹಾಕ್ತಕ್ಕಂಥ ಅಭ್ಯರ್ಥಿಗಳು ಈಗಾಗಲೇ SSC GD ಏನು ನೀವು ಸಿಲಾಬಸ್ ಓದ್ತೀರಿ, ಸೇಮ್ ಸಿಲಾಬಸ್ MTS ಮತ್ತು ಹವಾಲ್ದಾರ್ಗೆ ಬರ್ತದೆ. ಯಾಕಂದ್ರೆ ಇನ್ನು ನೆಕ್ಸ್ಟ್ ಅಕ್ಟೋಬರು ಅಥವಾ ನವಂಬರ್ ತಿಂಗಳಲ್ಲಿ ಏನಾಯ್ತಪ್ಪ ಅಂದ್ರೆ SSC GDಗೂ ಕಾಲ್ಫಾರ್ಮ್ ಅದ. ಅದ್ರ ಜೊತೆ ಏನಪ್ಪ ಅಂದ್ರೆ ಈಗ MTS ಮತ್ತು ಹವಾಲ್ದಾರ್ ಈಗ ಕಾಲ್ಫಾರ್ಮ್ ಆಗ್ಯದ. ಈಗ ಈಗಾಗಲೇ ಸ್ಟಾರ್ಟ್ ಅದ ಅಪ್ಲಿಕೇಶನ್ ಹಾಕಲಿಕ್ಕೆ. ಎರಡೂ ಸಿಲಾಬಸ್ ಸೇಮ್ ಇರೋದ್ರಿಂದ ನೀವು ಅಭ್ಯಾಸ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇರ್ತದೆ. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತೀನಿ ಅಭ್ಯರ್ಥಿಗಳು ನಿಮ್ಗೆ, ಸೆಂಟ್ರಲ್ ಗೋರ್ಮೆಂಟ್ ಯಾರು ನೀವು ಜಾಬ್ ಮಾಡ್ತೀನಿ, ಸೆಂಟ್ರಲ್ ಗೋರ್ಮೆಂಟ್ ಅದು ಏನಪ್ಪ ಅಂದ್ರೆ ಡಿಫೆನ್ಸ್ ಫೋರ್ಸ್ನಲ್ಲಿ ಸೇರ್ತೀನಿ ಅಂತಕ್ಕಂಥ ಅಭ್ಯರ್ಥಿಗಳು ನಿಮ್ಗೊಂದು ಮಾತನ್ನು ಹೇಳ್ತೀನಿ. ಏನಪ್ಪ ಅಂದ್ರೆ ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ ಭಾಳ ಇಂಪಾರ್ಟೆಂಟ್ ರೀ, ಭಾಳ ಒತ್ತು ಕೊಡ್ಬೇಕು ನೀವು ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ. ಅದ್ರ ಜೊತೆ ಬರೋದು ಯಾವಪ್ಪ ಅಂದರೆ ಇಂಗ್ಲೀಷ್ ಗ್ರಾಮರು, ಆಮೇಲೆ ಜನರಲ್ ನಾಲೆಜ್ ಬರ್ತದೆ. ಅಂದರೆ 50% ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದ್ರೂ ಸಹಿತ ಇರ್ತದೆ. ಅದಕ್ಕೆ ಹೆಚ್ಚಿನ ನೀವು ಒತ್ತನ್ನು ಕೊಟ್ಟು ಸ್ಟಡಿಯನ್ನು ಮಾಡಬೇಕು, ಲೆಕ್ಕಗಳನ್ನು ಬಿಡಿಸಲಿಕ್ಕೆ ಪ್ರಾಕ್ಟೀಸನ್ನು ಮಾಡಬೇಕು. ಹಾಗಾದರೆ ಅಭ್ಯರ್ಥಿಗಳೇ, ಈ 10ನೇ ತರಗತಿ ಮೇಲೆ ಇದು ಏನು ಕರೆದಾರಂದ್ರೆ 1075 ಹುದ್ದೆಗಳಿಗೆ MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಈಗ ಅರ್ಜಿಯನ್ನು ಕರೆದಿದ್ದಾರೆ. ಅದರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿದುಕೊಳ್ಳೋಣ.
ಹಾಗಾದರೆ ಭಾಳಷ್ಟು ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ದಾರೆ, ಸರ್, ಹವಾಲ್ದಾರ್ ಜಾಬ್ ಅಂದ್ರೆ MTS ಒಳಗೆ ಎಲ್ಲಿ ಮಾಡಬೇಕು, ಹೇಗೆ ನೌಕರಿ ಇರ್ತದೆ ಅಂತಕ್ಕಂಥ ಮಾಹಿತಿಯನ್ನು ಕೇಳ್ತಾ ಇದ್ರಿ ಅಭ್ಯರ್ಥಿಗಳು. ನಿಮ್ಗೆ ಗೊತ್ತಿರಲಿ, ಇಲ್ಲಿ ಹವಾಲ್ದಾರ್ ನೀವು ಸಿಲೆಕ್ಷನ್ ಆದ್ರಿ ಅಂದ್ರೆ, ಹವಾಲ್ದಾರ್ ಸೆಲೆಕ್ಷನ್ ಆದ್ರಪ್ಪ ಅಂದ್ರೆ ನೀವು ಎಲ್ಲಿ ನೌಕರಿಯನ್ನು ಮಾಡ್ಬೇಕಾಗತ್ತಪ್ಪ ಅಂದ್ರೆ CBIC ಅಂತೀವಿ. CBIC ಅಂದ್ರೆ ಏನ್ರಿ? Central Board of Indirect Tax and Custom ಅಂತ ಬರ್ತದೆ. ಅಂದ್ರೆ ಟ್ಯಾಕ್ಸ್ ಆಫೀಸ್ನ್ಯಾಗ ನೀವು ಕೆಲಸ ಮಾಡೋದು ಬರ್ತದೆ. ಆಮೇಲೆ ಇನ್ನೊಂದು ಬರ್ತದೆ ರೀ, ಎರಡು ಭಾಗಗಳನ್ನ ಮಾಡ್ಕೊಂಡಾರ ಇಲ್ಲಿ. ಇನ್ನೊಂದು ಯಾವ್ದಪ್ಪ ಅಂದ್ರೆ CBN ಅಂತ ಬರ್ತದೆ. CBN ಅಂದ್ರೆ ಏನಪ್ಪ ಅಂದ್ರೆ stand for Central Bureau of Narcotic. ಅಂದ್ರೆ ತಂಬಾಕು, ಗಾಂಜಾ, ಅಫೀಮು ಏನು ರೇಡ್ ಮಾಡಲಿಕ್ಕೆ ಹೋಗ್ತಾರೆ, ಅಂಥ ಜಾಗದಲ್ಲಿ ನೀವು ಅಲ್ಲಿ ವರ್ಕನ್ನು, ಆ ಆಫೀಸ್ನಲ್ಲಿ ನೀವು ಕೆಲಸವನ್ನು ಮಾಡುವಂಥ ಕೆಲಸ ಇರ್ತದೆ. ಒಂದು ಏನಪ್ಪ ಅಂದ್ರೆ ಟ್ಯಾಕ್ಸ್ ಆಫೀಸು, ಇನ್ನೊಂದು ಏನಪ್ಪ ಅಂದ್ರೆ ನಾರ್ಕೋಟಿಕ್ ಆಫೀಸ್ನಲ್ಲಿ ನೀವು ಕೆಲಸವನ್ನು ಮಾಡೋದು ಬರ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಡ್ರೆಸ್ ಯಾವ ರೀತಿ ಇರ್ತಾವಪ್ಪ ಅಂದ್ರೆ ಖಾಕಿ ಡ್ರೆಸ್ಗಳೇ ಇರ್ತಾವೆ. ಆಮೇಲೆ ಒಳ್ಳೆಯ ಅವಕಾಶ ಇದು. ಡಿಫೆನ್ಸ್ ಫೋರ್ಸರ್ ಹವಾಲ್ದಾರ್ ಪೋಸ್ಟ್ ಇರ್ತದೆ, ಖಾಕಿ ಡ್ರೆಸ್ ಇರ್ತಾವೆ ಅಭ್ಯರ್ಥಿಗಳೇ. ಆಮೇಲೆ ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಬೇಕು, ಏನಪ್ಪ ಅಂದ್ರೆ ಇಲ್ಲಿ MTS ಮತ್ತು ಹವಾಲ್ದಾರ್ ಎರಡು ಹುದ್ದೆಗಳಿಗೆ ಏನಪ್ಪ ಅಂದ್ರೆ ಸೇಮ್ ಪೇಮೆಂಟ್ ಇರ್ತದೆ. ಆಮೇಲೆ ಇಲ್ಲಿ ಹವಾಲ್ದಾರ್ ಹುದ್ದೆಗಳಿಗೆ ಟ್ರೈನಿಂಗ್ ಎಷ್ಟು ಇರ್ತೈತಪ್ಪ ಅಂದ್ರೆ 4 ತಿಂಗಳು ಅಥವಾ 5 ತಿಂಗಳು ಟ್ರೈನಿಂಗ್ ಇರ್ತದೆ. ಸೇಮ್ ನಿಮಗೂ ಎಲ್ಲ ರೀತಿ ಇದು ಡಿಫೆನ್ಸ್ ಫೋರ್ಸ್ದಾಗ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ, ಅದೇ ರೀತಿ ನಿಮಗೂ ಸಹಿತ ಟ್ರೈನಿಂಗನ್ನು ಕೊಡ್ತಾರೆ. 4 ತಿಂಗಳು ಅಥವಾ 5 ತಿಂಗಳ ಟ್ರೈನಿಂಗ್ ಇರ್ತದೆ ಅಭ್ಯರ್ಥಿಗಳಿಗೆ. ಅದೇ ರೀತಿಯಾಗಿ ಈಗಾಗಲೇ ನಾನು ಹೇಳೀನಿ, ಏನಪ್ಪ ಅಂದ್ರೆ ನೀವು ಎಲ್ಲೆಲ್ಲಿ ಡ್ಯೂಟಿ ಮಾಡೋದು ಬರ್ತೈತಪ್ಪ ಅಂದ್ರೆ CBIC ಮತ್ತು CBN ಎರಡು ಆಫೀಸ್ನಾಗ ಡ್ಯೂಟಿ ಮಾಡುವಂಥ ನಿಮ್ಗೆ ಅವಕಾಶ ಇರ್ತದೆ ಅಭ್ಯರ್ಥಿಗಳೇ. ಅದೇ ರೀತಿಯಾಗಿ ನೆಕ್ಸ್ಟ್ ಇನ್ನೇನಪ್ಪ ಅಂದ್ರೆ ಇದು MTS ಮತ್ತು ಹವಾಲ್ದಾರ ಎಕ್ಸಾಮ್ ಯಾವ ರೀತಿ ಇರ್ತದೆ ಅಂತಕ್ಕಂಥ ಮಾಹಿತಿಯನ್ನು ಸಹಿತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಭ್ಯರ್ಥಿಗಳಿಗೆ. ಮೊದಲೇದು ಗೊತ್ತಾಗಲಿ, ಇಲ್ಲೇನಪ್ಪ ಅಂದರೆ exam first, exam second, tier first, tier second ಅಂತೀವಿ, ಸೆಷನ್ ಫಸ್ಟ್, ಸೆಷನ್ ಸೆಕೆಂಡ್ ಅಂತೀವಿ. ಎರಡು ವಿಭಾಗಗಳನ್ನು ಮಾಡಿಕೊಂಡು ಇಲ್ಲಿ ಪರೀಕ್ಷೆಯನ್ನು ನಡೆಸ್ತಾರೆ ಅಭ್ಯರ್ಥಿಗಳೇ. ಇಲ್ಲಿ ಎರಡು ವಿಭಾಗಪ್ಪ ಅಂದ್ರೆ ಸೆಷನ್ ಫಸ್ಟ್ ಅಂದರೆ ಎಕ್ಸಾಮ್ ಫಸ್ಟ್ ಒಳಗೆ ಏನಿರ್ತೈತಪ್ಪ ಅಂದ್ರೆ ಇಲ್ಲಿ ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ, ಮ್ಯಾಥ್ಸು ಮತ್ತು ಮೆಂಟಲ್ ಎಬಿಲಿಟಿ ಎರಡು ಭಾಗ ಇರ್ತದೆ. ಇಲ್ಲಿ ಮ್ಯಾಥ್ಸ್ ಎಷ್ಟು ಕ್ವಶನ್ ಇರ್ತಾವಪ್ಪ ಅಂದ್ರೆ 20 ಪ್ರಶ್ನೆಗಳಿರ್ತಾವೆ. ಅದೇ ರೀತಿಯಾಗಿ ರೀಸನಿಂಗ್ ಅಂದರೆ ಮೆಂಟಲ್ ಎಬಿಲಿಟಿ ಎಷ್ಟು ಇರ್ತೈತಪ್ಪ ಅಂದ್ರೆ ಅದು 20 ಪ್ರಶ್ನೆಗಳಿರ್ತಾವೆ. ಒಂದು ಪ್ರಶ್ನೆಗೆ ಎಷ್ಟು ಮಾರ್ಕ್ಸ್ ಇರ್ತೈತಪ್ಪ ಅಂದ್ರೆ 3 ಮಾರ್ಕ್ಸ್ ಇರ್ತದೆ. ಅಂದ್ರೆ ಟೋಟಲ್ ಆಗಿ ಏನಪ್ಪ ಅಂದ್ರೆ ಇಲ್ಲಿ ಮ್ಯಾಥ್ಸ್ 20 ಕ್ವಶನು, ಮೆಂಟಲ್ ಎಬಿಲಿಟಿ 20 question, 40 question. ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಅಂದ್ರೆ ಎಷ್ಟಪ್ಪ ಅಂದ್ರೆ ನಾಲ್ಕು ಮೂರಲೆ 120 ಮಾರ್ಕ್ಸ್ ಇರ್ತದೆ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಟೈಮಿಂಗ್ ಎಷ್ಟು ಇರ್ತೈತಪ್ಪ ಅಂದ್ರೆ ಎಕ್ಸಾಮ್ದು ಫಸ್ಟು 45 ನಿಮಿಷ ಇರ್ತದೆ. 45 ನಿಮಿಷನ್ಯಾಗ ನೀವು 40 ಕ್ವಶನನ್ನು ಬಿಡಿಸ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ಏನು ವಿಶೇಷಪ್ಪ ಅಂದ್ರೆ ಫಸ್ಟ್ ಎಕ್ಸಾಮ್ ಏನಿರ್ತಲ್ಲ, ಇಲ್ಲಿ ಯಾವುದೇ ರೀತಿ ನೆಗೆಟಿವ್ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಫಸ್ಟ್ ಎಕ್ಸಾಮ ಯಾವುದೇ ರೀತಿ ನೆಗೆಟಿವ್ ಇಲ್ಲ. ಇದೇನಪ್ಪ ಅಂದರೆ ಎರಡನೇ ಪೇಪರ್ಗೆ ನೀವು ಎಲಿಜಿಬಲ್ ಆಗಲಿಕ್ಕೆ ಮಾತ್ರ ಅವಕಾಶ ಇರ್ತದೆ. ನೀವು 120 ಮಾರ್ಕ್ಸ್ ಪೈಕಿ ನೀವು 45 ಮಾರ್ಕ್ಸ್ ತೊಗೊಂಡ್ರೆ ನೀವು ಎರಡನೇ ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಕ್ಕಿರಿ. ಹಾಗಾದರೆ ಸರ್, ಎರಡನೇ ಎಕ್ಸಾಮ್ ಬೇರೆ ನಡೆಸ್ತಾರನ್ನ ಕೇಳ್ಬೋದು ನೀವು. ಎರಡನೇ ಎಕ್ಸಾಮ್ ಬೇರೆ ನಡೆಸೋದಿಲ್ಲ. ಫಸ್ಟ್ ಸೆಷನ್ 45 ನಿಮಿಷ ಟೈಮ್ ಇರ್ತದೆ. ಆ ಎಕ್ಸಾಮ್ ಮುಗಿದ ತಕ್ಷಣ ಏನಾಕೈತಪ್ಪ ಅಂದ್ರೆ ಎರಡನೇ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಎರಡನೇ ಎಕ್ಸಾಮ್ದಾಗ ಏನಪ್ಪ ಅಂದ್ರೆ ನಿಮ್ಗೆ ಅಲ್ಲಿ ಯಾವ ರೀತಿ ಕ್ವಶನ್ಗಳಿರ್ತಾವಪ್ಪ ಅಂದ್ರೆ, ಯಾವ ರೀತಿ ಇದಿರ್ತಪ್ಪ ಅಂದ್ರೆ, ಇಲ್ಲಿ ಜನರಲ್ ಅವೇರ್ನೆಸ್ ಅಂದ್ರೆ ನಾವು ಅದಕ್ಕೆ GK ಅಂತೀವಿ, ಜನರಲ್ ನಾಲೆಜ್ ಅಂತೀವಿ. ಅದಕ್ಕೆ 25 ಕ್ವಶನ್ ಇರ್ತಾವೆ. ಅದೇ ರೀತಿಯಾಗಿ ಇಂಗ್ಲೀಷ್ ಗ್ರಾಮರ್ಗೆ ಎಷ್ಟು ಕ್ವಶನ್ ಇರ್ತಾವಪ್ಪ ಅಂದ್ರೆ 25 ಕ್ವಶನ್ ಇರ್ತಾವೆ. ನಾ ಹೇಳ್ತಾ ಇರೋದು ಎಕ್ಸಾಮ್ ಸೆಕೆಂಡ್, ಸೆಷನ್ ಸೆಕೆಂಡ್ಗೆ ಇದು. ಅಂದರೆ ಟೋಟಲ್ ಎಷ್ಟು ಕ್ವಶನ್ಪ ಅಂದ್ರೆ 50 ಪ್ರಶ್ನೆಗಳು ಬರ್ತಾವೆ. ಇಲ್ಲಿಯೂ ಸಹಿತ ಒಂದು ಪ್ರಶ್ನೆಗೆ ಎಷ್ಟು ಮಾರ್ಕ್ಸ್ ಇರ್ತೈತೆ ರೀ? 3 ಮಾರ್ಕ್ಸ್ ಇರ್ತದೆ. 50 ಪ್ರಶ್ನೆ ಅಂದ್ರೆ 150 ಮಾರ್ಕ್ಸ್ ಇರ್ತೈತಿ. ಹಾಗಾದರೆ ನೀವು ಸೆಷನ್ ಫಸ್ಟ್ದಲ್ಲಿ ಯಾವುದೇ ರೀತಿ ನೆಗೆಟಿವ್ ಇರಂಗಿಲ್ಲ. 40 ಕ್ವಶನ್ಗೆ 40 ನೀವು ಹಾಕಬಹುದು, ಯಾವುದೇ ರೀತಿ ಏನು ತೊಂದರೆ ಇಲ್ಲ. ಆದರೂ ಸಹಿತ ಸೆಷನ್ ಸೆಕೆಂಡ್ದಾಗ ಏನೈತಪ್ಪ ಅಂದ್ರೆ ನೆಗೆಟಿವ್ ಅದ. ನೆಗೆಟಿವ್ ಯಾವ ರೀತಿ ಐತಪ್ಪ ಅಂದ್ರೆ, ಒಂದು ನೀವು ತಪ್ಪು ಆನ್ಸರ್ ಹಾಕಿರಪ್ಪ ಅಂದ್ರೆ ಮೈನಸ್ ಎಷ್ಟು ಆಕತ್ರಿ? ಒಂದು ಮಾರ್ಕ್ಸ್ ಮೈನಸ್ ಆಗ್ತದೆ. ಒಂದು ನೀವು ಸರಿ ಹಾಕಿರಿ ಅಂದ್ರೆ ಮಾರ್ಕ್ಸ್ ಎಷ್ಟು ಬೀಳ್ತಾವೆ ರೀ? 3 ಮಾರ್ಕ್ಸ್ ನಿಮ್ಗೆ ಬೀಳ್ತಾವೆ. ಇದು ನಿಮ್ಗೆ ಗೊತ್ತಾಗಬೇಕು. ಅದೇ ರೀತಿಯಾಗಿ ನೆಕ್ಸ್ಟ್ ಏನಪ್ಪ ಅಂದ್ರೆ ಇನ್ನೊಂದು ವಿಶೇಷ, ಯಾಕಂದ್ರೆ ನಮ್ಮ ಕನ್ನಡಿಗರಿಗೆ ಮೊದಲು ಇಂಗ್ಲೀಷು ಮತ್ತು ಹಿಂದಿಯಲ್ಲಿ ಪರೀಕ್ಷೆ ಬರೀಬೇಕಾಗಿತ್ತು. ಆದರೆ ಈಗ ಏನಾಗಿತ್ತಪ್ಪ ಅಂದ್ರೆ ಕೆಲವೊಂದು SSC GD ಆಗಿರ್ಬೋದು, ಇದು MTS ಮತ್ತು ಹವಾಲ್ದಾರ ಕನ್ನಡದಲ್ಲಿ ಪರೀಕ್ಷೆ ಬರೆಯತಕ್ಕಂಥ ಅವಕಾಶ ಅದ. ನೀವು ಆರಾಮ್ ಈಸಿಯಾಗಿ ಪರೀಕ್ಷೆಯನ್ನು ಬರೀಬಹುದು. ಅದೇ ರೀತಿಯಾಗಿ ಅಭ್ಯರ್ಥಿಗಳಿಗೆ ನಿಮ್ಗೆ ಗೊತ್ತಿರಲಿ, ಇಲ್ಲಿ ಫಿಸಿಕಲ್ ಏನೇನು ಇರ್ತೈತೆ ರೀ? ಫಿಸಿಕಲ್ ಭಾಳ ಅಂದ್ರೆ ಭಾಳ ಆರಾಮ, ಎಲ್ಲರೂ ಪಾಸ್ ಆಕ್ಕೇರಿ ಫಿಸಿಕಲ್. ನೀವು ಎಕ್ಸಾಮ್ ಫಸ್ಟು ಸೆಕೆಂಡು ಪಾಸ್ ಮಾಡ್ಕೊಂಡ್ರಪ್ಪ ಅಂದ್ರೆ ಫಿಸಿಕಲ್ ಟೆನ್ಷನ್ ತಗೋದೇ ಇಲ್ಲ, ಭಾಳ ಆರಾಮದ ಫಿಸಿಕಲ್. ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಏನೈತಪ್ಪ ಅಂದ್ರೆ 1600 ಮೀಟರ್ ಏನಪ್ಪ ಅಂದ್ರೆ ವಾಕಿಂಗ್ ಅದ, ನಡೆಯೋದು. ಟೈಮ್ ಎಷ್ಟಪ್ಪ ಅಂದ್ರೆ 15 ನಿಮಿಷ ಟೈಮ್. 1600 ಮೀಟ್ರನ್ನು 15 ನಿಮಿಷನ್ಯಾಗ ವಾಕಿಂಗ್ ನೀವು ನಡೆಯೋದ್ರ ಮುಖಾಂತರ ಮಾಡ್ಬೋದು, ಆರಾಮ್ ಈಸಿಯಾಗಿ ಮಾಡ್ಬೋದು. ಅಂದ್ರೆ 1600 ಮೀಟ್ರ್ ಅಂದ್ರೆ ನಿಮ್ಗೆ ಗೊತ್ತದ, 1.6 ಕಿಲೋಮೀಟರ್. ಅದೇ ರೀತಿಯಾಗಿ ಮಹಿಳಾ ಅಭ್ಯರ್ಥಿಗಳಿಗೆ ಅವ್ರಿಗೆ ಎಷ್ಟೈತಪ್ಪ ಅಂದ್ರೆ 1 ಕಿಲೋಮೀಟ್ರ್. 1 ಕಿಲೋಮೀಟ್ರ್ ಅಂದ್ರೆ ಎಷ್ಟು ರೀ? 1000 ಮೀಟ್ರ್. 1000 ಮೀಟ್ರನ್ನು 20 ನಿಮಿಷನ್ಯಾಗ ನೀವು ವಾಕಿಂಗ್ ನಡೆಯೋದ್ರ ಮುಖಾಂತರ ಪೂರ್ಣ ಮಾಡಬೇಕು. ಅದೇ ರೀತಿಯಾಗಿ ಹೈಟ್ ಬಗ್ಗೆನೂ ಸಹಿತ ನಾನು ಹಿಂದಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಮತ್ತೊಂದು ಸಲ ನಿಮ್ಗೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ಪುರುಷ ಅಭ್ಯರ್ಥಿಗಳಿಗೆ ಹೈಟ್ ಎಷ್ಟೈತಪ್ಪ ಅಂದ್ರೆ 157.5 ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರವನ್ನು ಹೊಂದಿದಂಥ ಅಭ್ಯರ್ಥಿಗಳು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಎಲ್ಲ ಡಿಪಾರ್ಟ್ಮೆಂಟ್ ಹೈಟ್ ಹೆಚ್ಚದಾವ್ರಿ. ಆದರೆ ಇದು MTS ಮತ್ತು ಹವಾಲ್ದಾರ್ ಏನಪ್ಪ ಅಂದ್ರೆ ಹವಾಲ್ದಾರ್ ಹುದ್ದೆಗೆ ಮಾತ್ರ ಹೈಟ್ ಬೇಕಿದ್ದು ಗೊತ್ತಿರಲಿ ನಿಮಗೆ. MTS ಹುದ್ದೆಗೆ ಅರ್ಜಿ ಹಾಕೋರಿಗೆ ಯಾವುದೇ ರೀತಿ ಹೈಟ್ ಬೇಕಾಗಿಲ್ಲ. ಹವಾಲ್ದಾರ್ ಹುದ್ದೆಗೆ ಯಾರು ಟ್ರೈ ಮಾಡ್ತೀರಿ ಅವ್ರಿಗೆ ಮಾತ್ರ ಹೈಟ್ ಬೇಕು. ಪುರುಷ ಅಭ್ಯರ್ಥಿಗಳಿಗೆ 157.5 ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರವನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಮಹಿಳಾ ಅಭ್ಯರ್ಥಿಗಳಿಗೆ ಹೈಟ್ ಎಷ್ಟು ಬೇಕಪ್ಪ ಅಂದ್ರೆ 152 ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರವನ್ನು ಹೊಂದಿರಬೇಕು. ಅದೇ ರೀತಿಯಾಗಿ ಪುರುಷ ಅಭ್ಯರ್ಥಿಗಳು ಎದೆಯ ಸುತ್ತಳತೆ, ಚೆಸ್ಟ್ ಎಟ್ಟಿರ್ಬೇಕಪ್ಪ ಅಂದ್ರೆ 81ರಿಂದ, 81, 81ರಿಂದ ವಿಸ್ತಾರ ಮಾಡಿದಾಗ 86, ಅಂದ್ರೆ 5 ಸೆಂಟಿಮೀಟರ್ ಅಷ್ಟು ನಮ್ಮ ಎದೆಯ ಸುತ್ತಳತೆ ವಿಸ್ತಾರ ಆಗಬೇಕು. ಈ ರೀತಿ ಇರ್ತದೆ. ಇನ್ನೊಂದು ಏನಪ್ಪ ಅಂದ್ರೆ ಇದರಲ್ಲಿ ಕರ್ನಾಟಕದ ಅಭ್ಯರ್ಥಿಗಳಿಗೆ ಕರ್ನಾಟಕದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಅದ. ಅದು ಸಾಕಷ್ಟು ಅಂದ್ರೆ ಮಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹೀಗೆ ಪರೀಕ್ಷೆ ಸೆಂಟರ್ಗಳನ್ನ ಸಹಿತ ಕೊಟ್ಟಿದ್ದಾರೆ. ನೀವು ಕರ್ನಾಟಕದಲ್ಲಿ, ಅದು ಕನ್ನಡದಲ್ಲಿ ಪರೀಕ್ಷೆ ಬರೆಯುವಂಥ ಒಳ್ಳೆಯ ಅವಕಾಶದ ಅಭ್ಯರ್ಥಿಗಳೇ. ಅದೇ ರೀತಿಯಾಗಿ ಅಭ್ಯರ್ಥಿಗಳು, ನಿಮ್ಗೆ ಗೊತ್ತಿರಲಿ, ಇದಕ್ಕೆ ಸಂಬಂಧಪಟ್ಟಾಗಿ ಈ ಹಿಂದೂ ಒಂದು ವಿಡಿಯೋನ ಮಾಡಿದ್ದೀನಿ. ಈಗೂ ಸಹಿತ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ MTS ಮತ್ತು ಹವಾಲ್ದಾರ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಷನ್ನ, ಅಂದರೆ PDF ಲಿಂಕನ್ನು ನಮ್ಮ ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ ಮೂಡಲಗಿ ಯೂಟ್ಯೂಬ್ ಚಾನಲ್ PDF description ಬಾಕ್ಸ್ನಾಗ ಬಿಟ್ಟಿರ್ತೀವಿ. ಅದನ್ನು ಓಪನ್ ಮಾಡಿಕೊಂಡು ಸರಿಯಾಗಿ ಓದ್ಕೊಂಡು ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ಅಭ್ಯರ್ಥಿಗಳೇ. ಅದೇ ರೀತಿಯಾಗಿ ನಿಮಗೇನಪ್ಪ ಅಂದ್ರೆ ಮೆಡಿಕಲು ಸಹಿತ, ಮೆಡಿಕಲ್ ಏನಪ್ಪ ಅಂದ್ರೆ ಅಷ್ಟು ಟಫ್ ಇರೋದಿಲ್ಲ. ಈಗ ಅಗ್ನಿವೀರ ಆರ್ಮಿ ಮೆಡಿಕಲ, ಆಮೇಲೆ SSC GD medical tough ಇದ್ದ ಟಫ್ ಇರೋದಿಲ್ಲ. ಮೆಡಿಕಲ್ ಸಹಿತ ಆರಾಮಾಗಿ ನೀವು ಪಾಸ್ ಆಗ್ಬೋದು ಅಭ್ಯರ್ಥಿಗಳೇ. ಆದ್ದರಿಂದ ಅಭ್ಯರ್ಥಿಗಳು ಇನ್ನೂ SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಯಾರು ಆನ್ಲೈನ್ ಅರ್ಜಿ ಹಾಕಿಲ್ಲ ಅಂಥವ್ರು ಆನ್ಲೈನ್ ಅರ್ಜಿಯನ್ನು ಹಾಕಿರಿ. ಹಾಗಾದರೆ ಅಭ್ಯರ್ಥಿಗಳು, ಇನ್ನೊಂದು ಲಾಸ್ಟ್ ನಿಮ್ಗೇನಪ್ಪ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ನಾವು ಈಗೇನಪ್ಪ ಅಂದ್ರೆ ಪ್ರೆಸೆಂಟ SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ನಾವು ತರಬೇತಿಯನ್ನು, ದೈಹಿಕ ಮತ್ತು ಲಿಖಿತ ಪರೀಕ್ಷೆ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಅದೇ ರೀತಿಯಾಗಿ SSC GD ಹುದ್ದೆಗಳಿಗೂ ಸಹಿತ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆ ತರಬೇತಿಯನ್ನು ನೀಡ್ತಾ ಇದ್ವಿ. ಅದೇ ರೀತಿಯಾಗಿ ಸ್ಟೇಟ್ ಪೊಲೀಸ್ ಸಿವಿಲ, DR, KSRP, KSISF, CR ಹುದ್ದೆಗಳಿಗೆ ಸಹಿತ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆ ತರಬೇತಿಯನ್ನು ನೀಡ್ತಾ ಇದ್ವಿ. ಅಷ್ಟೇ ಅಲ್ಲದೆ ಈಗಾಗಲೇ RPF exam pass ಮಾಡಿಕೊಂಡು ನೆಕ್ಸ್ಟ್ ಫಿಸಿಕಲ್ಗಾಗಿ ಸಹಿತ RPF ಅಭ್ಯರ್ಥಿಗಳಿಗೂ ಸಹಿತ ದೈಹಿಕ ತರಬೇತಿಯನ್ನು ನಾನು ನೀಡ್ತಾ ಇದ್ವಿ. ಅಷ್ಟೇ ಅಲ್ಲದೆ ಅಗ್ನಿವೀರ ಆರ್ಮಿ ಈಗಾಗಲೇ ಪರೀಕ್ಷೆ ಪ್ರಾರಂಭವಾದವ. ನೆಕ್ಸ್ಟ್ ಏನಪ್ಪ ಅಂದ್ರೆ ಫಿಸಿಕಲ್ ಬರ್ತದೆ. ಆ ಅಭ್ಯರ್ಥಿಗಳಿಗೂ ಸಹಿತ ದೈಹಿಕ ತರಬೇತಿಯನ್ನು ನೀಡ್ತಾ ಇದ್ವಿ. ನಮ್ಮ ಸಂಸ್ಥೆಯಲ್ಲಿ ಸ್ಟೇಟ್ ಹಾಗೂ ಸೆಂಟ್ರಲ್ ಡಿಫೆನ್ಸ್ ಫೋರ್ಸ್ಗಳ ಬಗ್ಗೆ ನಾವು ತರಬೇತಿಯನ್ನು ನೀಡ್ತಾ ಇರ್ತೀವಿ. ನಿಮ್ಮ ಸ್ನೇಹಿತರಿಗೂ ಸಹಿತ ಈ ಮಾಹಿತಿಯನ್ನು ನೀಡಿ. ಯಾಕಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಸಂಸ್ಥೆ ಯಶಸ್ವಿಯಾಗಿ 22ನೇ ವರ್ಷದಲ್ಲಿ ಮುನ್ನಡೀತಾ ಇದೆ. ನಮ್ಮ ಸಂಸ್ಥೆ ವಿಶೇಷ ಏನಪ್ಪ ಅಂದ್ರೆ ದೈಹಿಕ ಮತ್ತು ಲಿಖಿತ ಎರಡೂ ತರಬೇತಿಯನ್ನು ನಮ್ಮಲ್ಲಿ ನಾವು ನೀಡ್ತಾ ಇದ್ವಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಗಳನ್ನು ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡುತ್ತೇನೆ ಅಭ್ಯರ್ಥಿಗಳೇ. ವಿಡಿಯೋನ ವೀಕ್ಷಣೆ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಸಂಸ್ಥೆಯಲ್ಲಿ SSC GD constable ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಗೆ ತರಬೇತಿ ಕೊಡಲಾಗುವುದು. ಪ್ರವೇಶ ಪ್ರಾರಂಭವಾಗಿದೆ.
ಕರ್ನಾಟಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ತರಬೇತಿಗೆ ಪ್ರವೇಶ ಪ್ರಾರಂಭವಾಗಿವೆ. ಸಂಪರ್ಕಿಸಿ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ 21ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ ಅಗ್ನಿವೀರ, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು.
Women military police, state ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ SSC GD, BSF, CRPF, Assam Rifles, ITBP, CISF, SSB ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ: ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.